ಅಲ್ಲ ರೀ, ನಿಮ್ಮ ಮಕ್ಕಳನ್ನ ನೀವು ಈ ರೀತಿ ರಸ್ತೆ ಬದಿನಲ್ಲಿ ಕೂತು ಶೌಚಾಲಯಕ್ಕೆ ಬಿಡ್ತೀರಾ ನೀವು? ನೀವು ನಾವು ಓಟ್ ಹಾಕಿದ್ದೀರಲ್ಲ, ನಮ್ಮ ಮಕ್ಕಳು ಅಂಗನವಾಡಿನಲ್ಲಿ ಓಟ್ ಹಾಕಿ ಪಂಚಾಯತ್ನಲ್ಲಿ ಕೂತ್ಕೊಂಡಿದ್ದಾರಲ್ಲ, ಅವ್ರ ಮಕ್ಕಳು ಕಿಡ್ಸ್ ಕೇರಲ್ಲಿ. ಯಾಕೆ ಹೇಳಿ? ನಿಮಗೆ ಓಟ್ ಹಾಕಿ ಕಳಿಸಿರ್ತಕ್ಕಂಥ ವೋಟರ್ಸ್ ಮಕ್ಕಳಲ್ಲ ಅವರು. ಅದಕ್ಕೆ ಅವರು ರಸ್ತೆ ಬದಿಯಲ್ಲಿ ಆದರೂ ಶೌಚಾಲಯ ಮಾಡಲಿ, ಎಲ್ಲಾದರೂ ಮಾಡಲಿ, ನಿಮಗೇನು? ನೀವು 5 ವರ್ಷ ಏನೋ ಅಭಿವೃದ್ಧಿ ಮಾಡೋಕ್ಕಂತೂ ಆಗಲಿಲ್ಲ. ಅಟ್ಲೀಸ್ಟು ಆ ಮಕ್ಕಳಿಗೆ ಕಟ್ಟಿರ್ತಕ್ಕಂಥ ಒಂದು ಶೌಚಾಲಯನ, ಆ ಅಂಗನವಾಡಿನ ಅವ್ರಿಗೆ ಹಸ್ತಾಂತರ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲಿ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಒಂದು ಅಂಗನವಾಡಿ ಕಟ್ಟಿದ್ದಾರೆ. ಕಟ್ಟಿ ಒಂದು ಹೆಚ್ಚು ಕಡಿಮೆ 1-1.5 ವರ್ಷ ಆಗಿದೆ. ಸೊ ಆ ಅಂಗನವಾಡಿನ ಹಂಗೆ ಹಾಳಾಗಕ್ಕೆ ಬಿಟ್ಟು ಅದನ್ನಿನ್ನೂ ಹಸ್ತಾಂತರ ಮಾಡದೆ ಇವರಿವರ ಒಂದು ಲಾಭಕ್ಕೋಸ್ಕರ ಆ ಮಕ್ಕಳ, ಅಮಾಯಕ ಮಕ್ಕಳನ್ನು ಬಲಿ ಕೊಡ್ತಾ ಇದ್ದಾರೆ. ನಿಮ್ಮದು ಸಾವಿರ ಇರಲಿ, ನಿಮ್ಮ ಅಧಿಕಾರ 5 ವರ್ಷ ಮಾತ್ರ. ಆದರೆ ಇಲ್ಲಿರ್ತಕ್ಕಂಥ ವೋಟರ್ಸ್ ಮಕ್ಕಳು ಈ ಅಂಗನವಾಡಿಗೆ ಹೋಗ್ತಾರಲ್ಲ, ಅದು ಯಾವಾಗೂ ಶಾಶ್ವತವಾಗಿರ್ತದೆ. ನೀವು ಮಾಡ್ತಕ್ಕಂಥ ಕೆಲಸನ ಎಲ್ಲರೂ ಅಭಿವೃದ್ಧಿ ಅಂತೇಳಿ ಗುರುತಿಸ್ತಾರೆ. ಆದರೆ ಈ ರೀತಿ ಮಾಡ್ತೀರ ಅಂತ ಹೇಳ್ಬಿಟ್ಟು ಯಾರೂ ಅಂದ್ಕೊಂಡಿರಲಿಲ್ಲ.